ಓ, ಬೆಣ್ಣೆ ದೋಸೆ. ಅದಕ್ಕೆ ನೀವೀಗಿರೋದು.
ಏನಂದ್ರಿ?
ಏಯ್, ಅಮ್ಮ ಅನ್ನೋ ಪದಾನೇ ಸ್ಪೆಷಲ್ಲು ಕಣೋ. ನೀನು ಮಳೇಲಿ ಬಂದಾಗ ನಾವೆಲ್ಲರೂ ಬೈತಾ ಇರ್ತಿದ್ರೆ ನಿಮ್ಮಮ್ಮ ತನ್ನ ಸೀರೆ ಸೆರಗಿನಲ್ಲಿ ನಿನ್ನ ತಲೆನ ಒರೆಸ್ತಾ ಇರ್ತಿದ್ಲು.
ಹೊರಡೋಣ್ವಾ?
ಎಲ್ಲಿ ಬೆಂಗಳೂರ್ಗ?
ಅಲ್ಲ, ಚಂಡೀಗಢ್ಗಿಂತ ಮುಂದೆ.
ನೋಡ್ತಮ್ಮ, ಕೆಲವೊಮ್ಮೆ ಹೋಗ್ತಿರೋ ದಾರಿ ಮುಟ್ಟೋ ಜಾಗಕ್ಕಿಂತ ದಾರಿಲ್ ಸಿಗೋ ಮಂದಿ ಭಾರಿ ಮುಖ್ಯ ಆಗ್ತಾರ.
ಲೋ, ನಿಂಗೆ ಹುಡ್ಗೀರ್ ಜೊತೆ ಫ್ಲರ್ಟ್ ಮಾಡಕ್ಕೂ ಬರಲ್ವಾ?
ಹಂಗಂದ್ರೆ?
ಅರೆ ಬಾಪ್ರೆ, ಎಷ್ಟ್ ಇನ್ನೋಸೆಂಟೋ ನೀನು.
ಈ ವೀಕೆಂಡ್ನಲ್ಲಿ ತುಸು ವಿಭಿನ್ನವಾದಂಥ ವಿಚಾರವೊಂದನ್ನು ನಿಮ್ಮೆದುರಿಗೆ ಇಡಲಿಕ್ಕೆ ಹಸಿರುವಾಸಿ ಬರ್ತಾ ಇದೆ. ಅದೊಂದು ಪಯಣದ ಕತೆ, ನದಿ ಪಯಣದ ಕತೆ. ಅದಕ್ಕೊಂದು ಅಪರೂಪದ ಕಥಾಹಂದರ ಬೆಸೆದುಕೊಂಡಿದೆ. ಇಂಥ ಪಯಣ ಹಾಗೂ ಕತೆಗಳು ಸುಂದರ ದೃಶ್ಯಕಾವ್ಯವಾಗಿ ಪ್ರೇಕ್ಷಕರೊಡನೆ ಮುಖಾಮುಖಿಯಾಗುತ್ತವೆ. ಇಂಥ ದೃಶ್ಯಕಾವ್ಯದ ಪಯಣ ನೆಲಮಂಗಲದ ಅರ್ಕಾವತಿಯಿಂದ ಆರಂಭಿಸಿ ದೂರದ ಹಿಮಾಲಯದ ತುತ್ತ ತುದಿಯ ಗಂಗೋತ್ರಿಯಲ್ಲಿ ಜಿನುಗುವ ಜೀವಗಂಗೆಯ ಸನ್ನಿಧಿಯಲ್ಲಿ ಕೊನೆಗೊಳ್ಳುತ್ತದೆ. ಈ ನಡುವಿನ ಸರಿಸುಮಾರು ಇಪ್ಪತ್ತಾರು ಸಾವಿರ ಕಿಲೋಮೀಟರ್ಗಳ ಸುದೀರ್ಘ ಅಂತರದಲ್ಲಿ ಹತ್ತಾರು ನದಿಗಳು ಎರಡು ಗಂಟೆಗಳಲ್ಲಿ ನಿಮ್ಮ ಕಣ್ಣೆದುರೇ ಸಂಗಮಿಸುತ್ತವೆ. ಅತ್ತ ಪ್ರಯಾಗರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭ ನಡೆಯುತ್ತಿರುವ ಹೊತ್ತಿಗೆ ಇತ್ತ Kannada ಕುಲ ಕೋಟಿಗಳೆದುರು ಒಟ್ಟೊಟ್ಟಿಗೆ ಹತ್ತಾರು ನದಿಗಳು ಸಂಗಮಿಸುವಂತೆಯೇ ಅದಕ್ಕೆ ಸಾಕ್ಷಿಯಾಗುವ ಪ್ರೇಕ್ಷಕ ಗಣದ ಕಣ್ಣಿಂದ ಅರಿವಿಲ್ಲದೆ ಪುಟ್ಟದೊಂದು ಭಾವಪ್ರವಾಹದ ಕಣ್ಣೀರ ಧಾರೆಯಾಗಿ ಅದಕ್ಕೆ ಕೂಡಿಕೊಳ್ಳುತ್ತದೆ.
ಮೊದ್ಲೇ ಹೇಳಿದೀನಿ, ಹುಡ್ಗಿ ಒಳ್ಳೆ ರಂಬೆ ಕಿರಿಮಗಳಿದ್ದಾಗಿದ್ದಾಳೆ. ಹೇಗೋ ಪಕ್ಕದ ಸ್ಟೇಟ್ ಹುಡ್ಗಿ ಅಂತ ಅಡ್ವಾಂಟೇಜ್ ತಗೊಳಕ್ ಹೋಗ್ಬೇಡಿ, ಓಕೆವಾ?
ಹ್ಮ್, ನಾವು ತಗೊಂಡಿದ್ದಕ್ಕಿಂತ ನಿಮಗೆ ಕೊಟ್ಟಿದ್ದೆ ಜಾಸ್ತಿ.
ಹ, ಏನ್ನ?
ನೀರು.
ಹತ್ತಾರು ಪಯಣದ ಸಿನಿಮಾಗಳು ಭಾರತೀಯ ಚಿತ್ರರಂಗದಲ್ಲಿ ಬಂದು ಹೋಗಿವೆ. ಆದರೆ ಬದುಕನ್ನು ನದಿಯ ಪಯಣದೊಂದಿಗೆ ಸಾತತ್ಯಗೊಳಿಸಿ ಜೀವನ ಯಾನವನ್ನು ಅನ್ವರ್ಥಗೊಳಿಸುವ, ಆ ಮೂಲಕ ರೀಲ್ಸ್ ಮಾಡುತ್ತಾ ಯಾವುದೋ ಭ್ರಮೆಯಲ್ಲಿ ತೇಲುತ್ತಿದ್ದ ಯುವಕನೊಬ್ಬನಿಗೆ ಜೀವನ ಸಾಕ್ಷಾತ್ಕಾರ ಮಾಡಿಸುವ ಅಪರೂಪದಲ್ಲಿ ಅಪರೂಪದ ಸಿನಿಮಾ Ello Jogappa Ninnaramane. ಇಂಥದೊಂದು ಮನೋಜ್ಞ ಮಾನವೀಯ ಪ್ರೇಮಧಾರೆಯನ್ನು ಕಟ್ಟಿಕೊಡಲು ಕಾರಣರಾದವರು ಹಸಿರುವಾಸಿಯ ಬೆನ್ನೆಲುಬಾಗಿ ನಿಂತವರಲ್ಲಿ ಒಬ್ಬರಾದ ಬಾಗಲಕೋಟದ ಪವನ ಶಮಿಕೇರಿ ಹಾಗೂ ಕನ್ನಡದ ಹಲವು ಯಶಸ್ವಿ ಧಾರಾವಾಹಿಗಳ ಮಾಂತ್ರಿಕ ಎಂದೇ ಹೆಸರಾದಂಥ ಹಯವದನ ಎಂಬಿಬ್ಬರು ಹುಚ್ಚು ಸಾಹಸಿಗಳು.
Ello Jogappa Ninnaramane ಅಂತಂದ್ರೆ ಎಂಥ ಒಂದು ಉತ್ತರ ಕರ್ನಾಟಕದ ಹೆಸರು ಇದು. ಖುಷಿ ಆಗುತ್ತೆ ನಮ್ಮ ಭಾಗದವರು ಈ ಥರ ಒಂದು ಮೂವಿ ಮಾಡಿ ಆ, ಬರ್ತಾ ಇದ್ದಾರೆ, ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ. ನಾನು ಉತ್ತರ ಕರ್ನಾಟಕದವನೇ. ಒಂದೇನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಹಯವದನ್ ಅವರ ನಿರ್ದೇಶಕದಲ್ಲಿ ಪವನ್ ನನ್ನ ಸ್ನೇಹಿತ ನಿರ್ಮಾಪಕರು. ಈ ಥರದ ಮೂವಿಗಳು ಬರಬೇಕು, ಜನರಿಗೆ ಗೊತ್ತಾಗಬೇಕು. ಮನೆ ಮಂದಿ ಎಲ್ಲ ಕೂತ್ಕೊಂಡು ಮೂವಿನ ಎಂಜಾಯ್ ಮಾಡ್ರಿ ನೀವು. ಮೂವಿ ಇನ್ನೂ ಅದ್ದೂರಿಯಾಗಿ ಸಕ್ಸಸ್ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಪವನ್ ಮತ್ತು ಹಯವದನ್ ಅವರೇ, ನಿಮ್ಮ ಬ್ಯಾಕ್ಗ್ರೌಂಡ್ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಎಷ್ಟು ಕಷ್ಟಪಟ್ಟಿದ್ದೀರ ಅಂತೇಳಿ. ಖಂಡಿತ ಇದು ಸಕ್ಸಸ್ ಆಗಲಿ ಅಂತೇಳಿ ಹಾರೈಸ್ತೀನಿ. ನಮಸ್ಕಾರ.
ಅದು ಮನುಷ್ಯನದ್ದಾಗಲಿ ನದಿಗಳದ್ದಾಗಲಿ ಜೀವನ ಪಯಣ ಎಂಬುದು ಒಂದೇ ಸಮನೇ ಇರುವುದಿಲ್ಲ. ಅದೇ ರೀತಿ ಚಿತ್ರದಲ್ಲೂ ಏರಿಳಿತಗಳು ಇವೆ. ಕೆಲವೊಮ್ಮೆ ವೇಗವಾಗಿ ಸಾಗುವ ಚಿತ್ರ ಕೆಲವೊಮ್ಮೆ ದಿಗ್ಗನೆ ನಿಲ್ಲುವಂತೆ ಮಾಡುತ್ತದೆ. ಅಲ್ಲಲ್ಲಿ ತುಸು ನೀರಸವೆನ್ನುವ ಹೊತ್ತಿಗೆ ನಮ್ಮನ್ನು ತೀರಾ ಎಮೋಷನಲ್ ಸ್ಥಿತಿಗೆ ಕೊಂಡೊಯ್ದು ನಿಲ್ಲಿಸುತ್ತದೆ. ಅಲ್ಲಿ ಹೆಣ್ಣಿನ ಪ್ರೀತಿ ಇದೆ, ಗೆಳೆಯರ ಪ್ರೇಮ ಇದೆ, ತಂದೆಯ ಕಾಳಜಿ ವಾತ್ಸಲ್ಯ ಇದೆ, ತಾಯಿಯ ಮಮತೆ ಇದೆ, ಮಾತೃತ್ವದ ಕಕ್ಕುಲಾತಿ ಇದೆ. ಹೀಗೆ ಹಲವಾರು ಭಾವನೆಗಳು ಒಟ್ಟೊಟ್ಟಿಗೆ ಚಿತ್ರದಲ್ಲಿ ಮಿಳಿತಗೊಂಡಿವೆ.
ಶುರು ಮಾಡಿದ್ಯಾ ನೀನ್ ಓಲ್ಡ್ ಫಿಲಂ ಡೈಲಾಗ್ನ? ಒಂಬತ್ತು ತಿಂಗಳು ಕಷ್ಟಪಟ್ಟು ಹೆತ್ತಿದ್ದೀನಿ, ದೊಡ್ಡವನಾಗ್ ಮಾಡಿದ್ದೀನಿ, ಎಲ್ರೂ ಮಾಡ್ತಾರಮ್ಮ, ನೀನೇನೋ ಒಬ್ಳೆ ಸ್ಪೆಷಲ್ ಅನ್ನೋ ತರ ಹೇಳ್ತೀಯಪ್ಪ.
ಏಯ್, ಅಮ್ಮ ಅನ್ನೋ ಪದಾನೇ ಸ್ಪೆಷಲ್ಲು ಕಣೋ. ನೀನು ಮಳೇಲಿ ನೆಂದು ಬಂದಾಗ ನಾವೆಲ್ಲರೂ ಬೈತಾ ಇರ್ತಿದ್ರೆ ನಿಮ್ಮಮ್ಮ ತನ್ನ ಸೀರೆ ಸೆರಗಿನಲ್ಲಿ ನಿನ್ನ ತಲೆನ ಒರೆಸ್ತಾ ಇರ್ತಿದ್ಲು. ಹ್ಮ್, ಅದು ಅಮ್ಮ ಅಂದ್ರೆ.
ಸಿನಿಮಾಗೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ಬಂದಿರೋದು. ಮನೆ ಇಡೀ ಮನೆ ಆಪೋಸಿಟ್ ಆಪೋಸ್ ಮಾಡ್ಕೊಂಡೇ ಬಂದಿರ್ತೀವಿ. ಅಂದ್ರೆ ಅಪ್ಪ ಅಮ್ಮ, ನಾನು ಇಂಜಿನಿಯರಿಂಗ್ ಓದಿದ್ದು, ಸೊ ಅಷ್ಟೆಲ್ಲ ಓದಿ ಮತ್ತೆ ದುಡಿಯೋದಕ್ಕೆ ಅಂತ ನಮ್ಮನ್ನ ಪೇರೆಂಟ್ಸ್ಗಳು ಕಾಯ್ತಿರ್ತಾರೆ. ಅಂದ್ರೆ ಅವರು ದುಡಿಬೇಕು, ಮಕ್ಳು ಅವ್ರ ಕಾಲ ಮೇಲೆ ನಿಲ್ಬೇಕು ಅಂತ. ಸೊ ಇವನ್ನೆಲ್ಲ ರಿಸ್ಕ್ ತಗೊಂಡು ನಾವು ಸಿನಿಮಾಗೆ ಬಂದ್ಮೇಲೆ ಸಿನಿಮಾಗೋಸ್ಕರ ಏನ್ ಬೇಕಾದ್ರೂ ರಿಸ್ಕ್ ತಗೊಳ್ಳೇಬೇಕಾಗುತ್ತೆ. ಹಂಗಾಗಿ ಅದು ರಿಸ್ಕ್ ಅಂತಲ್ಲ, ನಮ್ಮ ಕೆಲಸ, ಅದು ನಮ್ಮ ಕರ್ತವ್ಯ. ಸೊ ನನ್ನ ಜೊತೆ ಇದ್ದಿದ್ದೆಲ್ಲ ಆ ಥರ ದೊಡ್ಡ ದೊಡ್ಡ ಎಕ್ಸ್ಪೀರಿಯನ್ಸ್ ಇದ್ದಂಥ ಆಕ್ಟರ್ಗಳು ಪ್ರತಿಯೊಬ್ಬೊಬ್ರು ಒಂದೊಂಥರ ಬುಕ್ ಥರ ಇದ್ರು. ಬಿರಾದಾರ್ ಸರ್ ಆ ಏಜಿನ ಎನರ್ಜಿ ಇದೆಯಲ್ಲ, ಮತ್ತು ಅವರಲ್ಲಿ ಮನಾಲಿಲಿ ಆ ಚಳಿಲಿ ನಮ್ಮ ಜೊತೆ ಬಂದು ಮಾಡ್ತಿದ್ದು ನಮ್ಗೆ ಇನ್ನೊಂದಷ್ಟು ಎನರ್ಜಿ ಕೊಡ್ತಿತ್ತು, ಇನ್ನೊಂದಷ್ಟು ಕೆಲಸಗಳನ್ನ ಮಾಡೋದಕ್ಕೆ, ಅಲ್ಲಿ ಇನ್ನು ನಾವು ಇನ್ನೂ ಆಕ್ಟಿವ್ ಆಗಿ ಆಕ್ಟ್ ಮಾಡೋದಕ್ಕೆ. ಹೀಗೊಂದು ದೊಡ್ಡ ಆಕ್ಟರ್ಗಳ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಇದೆ.
ಕೊನೆಯ ಇಪ್ಪತ್ತು ನಿಮಿಷಗಳಿರುವಾಗ ದಿಗ್ಗನೆ ಚಿತ್ರವು ಪ್ರೇಕ್ಷಕರನ್ನು ನಿಲ್ಲಿಸಿ ತೀರಾ ಭಾವುಕವನ್ನಾಗಿಸುತ್ತದೆ. ಯಾರೂ ಊಹಿಸದ ಇಂಥ ಅನೇಕ ತಿರುವುಗಳನ್ನು ನಿರ್ದೇಶಕ ತೀರಾ ಸಹಜವಾಗಿ ಚಿತ್ರದಲ್ಲಿ ತಂದು ಬೆರಗು ಮೂಡಿಸುತ್ತಾರೆ.
Ello Jogappa Ninnaramane ಕಂಟೆಂಟ್ ಚೆನ್ನಾಗಿದೆ ಅಂತ ನನಗೆ ಅನಿಸ್ತು. ಹೊಸಬರಿಗೆ ನಾವು ಎಂಕರೇಜ್ಮೆಂಟ್ ಕೊಡಬೇಕು ಅಂತ ನನ್ನ ಆಸೆ. ಈ ಚಿತ್ರವನ್ನು ನೋಡಿ ಆನಂದಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸಿನಿಮಾ ರಂಗ ಯಾವತ್ತೂ ಹೊಸಬರಿಗೆ welcome ಮಾಡ್ತಾ ಇದೆ. ನಾನು ಹೊಸಬರಿಗೆ ತುಂಬ ಸಾಥ್ ಕೊಡ್ತೀನಿ. ದಯವಿಟ್ಟು ಎಂಕರೇಜ್ ಮಾಡಿ, ಚಿತ್ರವನ್ನು ನೋಡಿ ಆನಂದಿಸಿ.
ಈ ಹಿಂದೆ ಕಂಬಳಿಹುಳ ಚಿತ್ರದಲ್ಲಿ ನಟಿಸಿದ್ದ ಅಂಜನ್ ನಾಗೇಂದ್ರ ಎಂಬ ಮುದ್ದು ಪೋರ ಈ ಚಿತ್ರದ ಹೀರೋ. ಮಂಗಳೂರಿನ ಹದಿಹರಿಯದ ಕರ್ಪೂರದ ಗೊಂಬೆ ವೇನ್ಯಾ ರೈ ಹಾಗೂ ಪಾದರಸದ ಚೆಲುವೆ ಭರತನಾಟ್ಯ ಪ್ರವೀಣೆ ಸಂಜನಾ ದಾಸ್ ಎಂಬಿಬ್ಬರು ಹೊಸ ನಾಯಕಿಯರು. ಮೂವರಿಂದಲೂ ಕೆಲಸ ತೆಗೆದ ನಿರ್ದೇಶಕನ ಚಾಕಚಕ್ಯತೆಗೆ ಬೇಷೆನ್ನಲೇಬೇಕು ಬಿಡಿ. ಇನ್ನು ಶರತ್ ಲೋಹಿತಾಶ್ವಗೆ ಇದು ಹೊಸ ಬ್ರೇಕ್ ನೀಡುವಂಥ ಚಿತ್ರ. ನಟರಾಜ್ ಮದ್ದಲ ಛಾಯಾಗ್ರಹಣದ್ದೇ ಒಂದು ಸುಂದರ ಪಯಣ. ನದಿ ಹಾಗೂ ಅವುಗಳ ಪಾತ್ರದ ಅಗಾಧತೆಯನ್ನು ತಮ್ಮ ಪುಟ್ಟ ಕ್ಯಾಮರಾದಲ್ಲಿ ಹಿಡಿದಿಟ್ಟ ರೀತಿ ಮನೋಜ್ಞ. ಸ್ವತಃ ಪಂಢರಾಪುರದ ನಿವಾಸಿಗಳೇ ತಮ್ಮೂರನ್ನು ಹೀಗೊಂದು ಆ್ಯಂಗಲ್ನಲ್ಲಿ ನೋಡಿರಲಿಕ್ಕಿಲ್ಲ, ಅಥವಾ ಅದು ಸಾಧ್ಯವೂ ಇಲ್ಲ. ಅಷ್ಟೊಂದು ಸಮಗ್ರವಾಗಿ ವಿಠಲನೂರಿನ ದರ್ಶನ ಮಾಡಿಸುತ್ತಾರೆ ನಟರಾಜ್ ಅವರು. ಹಾಗೆ ಉತ್ತರಾಖಂಡದ ಮಯಾಲಿ, ಶ್ರೀನಗರ, ಹಿಮಾಚಲದ ಸ್ಪಿಟಿ ಕಣಿವೆಯಂಥ ಹಿಮಾಲಯದ ಕಣಿವೆಯನ್ನು ಪ್ರತಿ ಸ್ವರ್ಗವಾಗಿ ತೋರಿಸಿದ್ದು ಅವರ ಪ್ರತಿಭೆಗೆ ಸಾಕ್ಷಿ.
ನನ್ನ ಪಾತ್ರ ಬಂದು ಮರಾಠಿ ಹುಡುಗಿ ಇದ್ದಾಗಿರುತ್ತೆ. ಪಂಡ್ರಪುರ್ನ ಏನ್ ಟೆಂಪಲ್ ಟೌನ್ ಅಲ್ಲಿ ಒಂದು ಸೇಲ್ ಗರ್ಲ್ ಆಗಿ ನಾನು ಸೇಲ್ ಗರ್ಲ್ ಆಗಿ ನಾನೊಂದು ಪಾತ್ರ ಮಾಡ್ತೀನಿ. ಶೀತಲ್ ಅಂತ ಹೆಸರು ಬರುತ್ತೆ. ಸಾಂಗ್ ಶೂಟಿಂಗ್ ಆಗ್ಬೇಕಾದ್ರೂ ಅದೇ ಸರ್ ಹೇಳಿದ್ರು, ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಸಾಂಗ್ ಶೂಟಿಂಗು ಎಲ್ಲ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲೂ ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ ಹೀಗೆ ಸಪೋರ್ಟ್ ಮಾಡಿ. Thank you so much.
ಸಂಭಾಷಣೆಕಾರ ವೇಣು ಹಸ್ರಾಳಿ ಅಲ್ಲಲ್ಲಿ ಕೊಟ್ಟಿರುವ ಪಂಚ್ ಲೈನ್ಗಳ ಮೂಲಕ ಆಹಾ ಎಂತ ಮಾತು, ನಿಜವಲ್ವಾ ಎನ್ನುವಂತೆ ಮಾಡುತ್ತಾರೆ.
ಇಲ್ದೇ ಇರೋದನ್ನ ಹುಡ್ಕೊಂಡು ಹೊಂಟ್ರೆ ಸಿಕ್ಕರು ಸಿಗ್ಬೋದು ದೋಸ್ತ, ಆದ್ರೆ ಇದ್ದದನ್ನ ಕಳ್ಕೊಂಡು ಹೊಂಟವ್ರಿಗೆ.
ಯಾರೋ ಮೋಹನ್ ಅಂತೆ, ಪೇಡ ಫ್ಯಾಕ್ಟ್ರಿ ಓನರು.
ಒಳ್ಳೇದೇ ಆಯ್ತಲ್ಲ, ಹಾಗಾದ್ರೆ ಫ್ರೀಯಾಗಿ ಡೈಲಿ ಪೇಡ ತಿನ್ಬೋದು.
ಲೋ, ದಿನ ಮೊಟ್ಟೆ ತಿನ್ನಕ್ ಯಾರಾದ್ರೂ ಕೋಳಿನ ಮದ್ವೆ ಆಗ್ತಾರಾ?
ಸೆಂಚುರಿ ಹೊಡೆದವ ಕೋಳಿ ಮಗ, ಕುಂತು ನೋಡಿದವ ರವಿಶಾಸ್ತ್ರಿಲೇ.
ಎಲ್ಲವನ್ನೂ ನಾನೇ ಹೇಳಿದರೆ ಅದನ್ನು ನೀವು ಒಪ್ಪಬೇಕಿಲ್ಲ. ನೀವೇ ಒಮ್ಮೆ Ello Jogappa Ninnaramane ಚಿತ್ರವನ್ನು ಇವತ್ತೇ ಥಿಯೇಟರ್ನಲ್ಲಿ ಹೋಗಿ ನೋಡಿ ಬನ್ನಿ. ಮೇಲ್ನೋಟಕ್ಕೆ ಇದು ಆದಿ ಎಂಬ ರೀಲ್ಸ್ ಹುಚ್ಚಿನ ಯುವಕನ ಕಥೆಯಾದರೂ ಪ್ರತಿಯೊಬ್ಬರ ಜೀವನದ ರಿಯಲ್ ಕಥೆಯೂ ಹೌದು. ಹೀಗಾಗಿ ಯುವಜನತೆ ನೋಡಲೇಬೇಕಾದ ಚಿತ್ರವಾಗುತ್ತದೆ. ಮಾತ್ರವಲ್ಲ, ತಂದೆ ತಾಯಿಯ ಭಾವನೆಗಳು ಅರ್ಥವಾಗದೆ ಅವರು ತಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನು ಮುರಿದು ಇಷ್ಟಬದ್ದಂತೆ ಇರುವ ಮಕ್ಕಳು, ಮಕ್ಕಳ ಆತುರವನ್ನು ಕನಸನ್ನು ಅರಿಯದ ಹೆತ್ತವರು, ಮುಂದೊಂದು ಬಂಧುರತೆಯ ಭಾರತೀಯ ಕೌಟುಂಬಿಕ ಬಂಧುರದ ಮಹತ್ವದ ಅರ್ಥವಾದಾಗ ಏನೆಲ್ಲ ಆಗಿ ಹೋಗಿರುತ್ತದೆ ಎಂದು ಹೇಳುವ ಚಿತ್ರವನ್ನು ಹಿರಿಯರು ಮತ್ತು ಕಿರಿಯರು ಯಾವುದೇ ಮುಲಾಜಿಲ್ಲದೆ ಒಟ್ಟಿಗೆ ಕುಳಿತು ನೋಡಬಹುದು. ಇಷ್ಟನ್ನು ಮಾತ್ರ ನಾನೀಗ ಹೇಳಬಲ್ಲೆ, ಮಿಸ್ ಮಾಡಿಕೊಳ್ಬೇಡಿ. ಆಮೇಲೆ ಬಂದು ಚಿತ್ರದ ಬಗ್ಗೆ ಹೇಳಿರಲ್ಲ. ಧನ್ಯವಾದಗಳು.